ನಮಸ್ಕಾರ ವೀಕ್ಷಕರೇ, prokabaddi ಸೀಸನ್ 11 play-off ನಿಂದ 6 ತಂಡಗಳು ಹೊರಗೆ, 4 ತಂಡಗಳು play-off ಗೆ ಎಂಟ್ರಿ, ಇನ್ನು 2 ತಂಡಗಳು play-off ಗಾಗಿ ಹೋರಾಟವನ್ನು ನಡೆಸುತ್ತಿವೆ ಅಂತಲೇ ಹೇಳಬಹುದು. ಹೌದು ವೀಕ್ಷಕರೇ, ಪ್ರೊ ಕಬಡ್ಡಿ ಸೀಸನ್ 11ನ ಲೀಗ್ ಪಂದ್ಯಗಳು ಈಗಾಗಲೇ ಕೊನೆಯ ಹಂತವನ್ನು ತಲುಪಿವೆ ಅಂತಲೇ ಹೇಳಬಹುದು. ಈಗಾಗಲೇ ಪ್ರೊ ಕಬಡ್ಡಿಯ ಎಲ್ಲ ತಂಡಗಳು 20ರಿಂದ 21 ಪಂದ್ಯಗಳನ್ನು ಆಡುವ ಮೂಲಕ ಕೆಲವು ತಂಡಗಳು play-off ಗೆ ಎಂಟ್ರಿ ಕೊಟ್ಟರೆ ಕೆಲವು ತಂಡಗಳು play-off ನಿಂದ ಹೊರಗಡೆ ಬಿದ್ದಿವೆ. ಬನ್ನಿ ಹಾಗಿದ್ರೆ ಈ ಒಂದು ವಿಡಿಯೋದಲ್ಲಿ ಪ್ರೊ ಕಬಡ್ಡಿ ಸೀಸನ್ 11ನಲ್ಲಿ ಯಾವೆಲ್ಲ ತಂಡಗಳು play-off ನಿಂದ ಹೊರಗಡೆ ಬಿದ್ದಿವೆ, ಯಾವೆಲ್ಲ ತಂಡಗಳು play-off ಗೆ ಎಂಟ್ರಿ ಕೊಟ್ಟಿವೆ ಮತ್ತು ಯಾವೆಲ್ಲ ತಂಡಗಳು ಇನ್ನೂ ಕೂಡ play-off ಗಾಗಿ ಹೋರಾಟವನ್ನು ನಡೆಸುತ್ತಿವೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುನ್ನ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಸದ್ಯ ಪ್ರೊ ಕಬಡ್ಡಿ ಸೀಸನ್ 11ನ ಅಂಕಪಟ್ಟಿಯ ಕಡೆಗೆ ನೋಡುವುದಾದರೆ ಹರಿಯಾಣ ಸ್ಟೀಲರ್ಸ್ ತಂಡ ಆಡಿರುವ 21 ಪಂದ್ಯಗಳಲ್ಲಿ 15 ಪಂದ್ಯಗಳನ್ನು ಗೆದ್ದು 6 ಪಂದ್ಯಗಳನ್ನು ಸೋತು 79 ಅಂಕಗಳೊಂದಿಗೆ ನಂಬರ್ 1 ಸ್ಥಾನದಲ್ಲಿ play-off ಗೆ ಎಂಟ್ರಿ ಕೊಟ್ಟಿದೆ ಅಂತಲೇ ಹೇಳಬಹುದು. ಎರಡನೇ ಸ್ಥಾನದಲ್ಲಿ ಪಟ್ನಾ ಪೈರೇಟ್ಸ್ ತಂಡ ಆಡಿರುವ 21 ಪಂದ್ಯಗಳಲ್ಲಿ 13 ಪಂದ್ಯಗಳನ್ನು ಗೆದ್ದು 7 ಪಂದ್ಯಗಳನ್ನು ಸೋತು 74 ಅಂಕಗಳೊಂದಿಗೆ ಎರಡನೇ ಸ್ಥಾನದಲ್ಲಿ play-off ಗೆ ಕ್ವಾಲಿಫೈ ಆಗಿದೆ ಅಂತಲೇ ಹೇಳಬಹುದು. ಮೂರನೇ ಸ್ಥಾನದಲ್ಲಿ UP Yoddhas ತಂಡವಿದ್ದು ಆಡಿರುವ 21 ಪಂದ್ಯಗಳಲ್ಲಿ 12 ಪಂದ್ಯಗಳನ್ನು ಗೆದ್ದು 6 ಪಂದ್ಯವನ್ನು ಸೋತು 74 ಅಂಕಗಳೊಂದಿಗೆ ಮೂರನೇ ಸ್ಥಾನದಲ್ಲಿ play-off ಗೆ ಕ್ವಾಲಿಫೈ ಆಗಿದೆ ಅಂತಲೇ ಹೇಳಬಹುದು. ನಾಲ್ಕನೇ ಸ್ಥಾನದಲ್ಲಿ ದಬಂಗ್ ದೆಹಲಿ ಕೆಸಿ ತಂಡವಿದ್ದು ಆಡಿರುವ 20 ಪಂದ್ಯಗಳಲ್ಲಿ 11 ಪಂದ್ಯವನ್ನು ಗೆದ್ದು 5 ಪಂದ್ಯವನ್ನು ಸೋತು 71 ಅಂಕಗಳೊಂದಿಗೆ ನಾಲ್ಕನೇ ಸ್ಥಾನದಲ್ಲಿ play-off ಗೆ ಕ್ವಾಲಿಫೈ ಆಗಿದೆ ಅಂತಾನೆ ಹೇಳಬಹುದು. ಇನ್ನು ಐದನೇ ಸ್ಥಾನದಲ್ಲಿರುವ you Mumba ತಂಡ ಆಡಿರುವ 20 ಪಂದ್ಯಗಳಲ್ಲಿ 11 ಪಂದ್ಯವನ್ನು ಗೆದ್ದು 7 ಪಂದ್ಯವನ್ನು ಸೋತು 66 ಅಂಕಗಳೊಂದಿಗೆ ಪ್ರೊ ಕಬಡ್ಡಿ ಸೀಸನ್ 11ನ play-off ರೇಸ್ನಲ್ಲಿ ಇದೆ ಅಂತಾನೆ ಹೇಳಬಹುದು. ಆರನೇ ಕ್ರಮಾಂಕದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವಿದ್ದು ಆಡಿರುವ 20 ಪಂದ್ಯಗಳಲ್ಲಿ 11 ಪಂದ್ಯವನ್ನು ಗೆದ್ದು 7 ಪಂದ್ಯವನ್ನು ಸೋತು 64 ಅಂಕಗಳೊಂದಿಗೆ ಈ ತಂಡವು ಕೂಡ ಇನ್ನೂ ಕೂಡ play-off ರೇಸ್ನಲ್ಲಿ ಇದೆ ಅಂತಾನೆ ಹೇಳಬಹುದು. ಏಳನೇ ಸ್ಥಾನದಲ್ಲಿ ತೆಲುಗು ಟೈಟನ್ಸ್ ತಂಡವಿದ್ದು 21 ಪಂದ್ಯಗಳಲ್ಲಿ 11 ಪಂದ್ಯವನ್ನು ಗೆದ್ದು 10 ಪಂದ್ಯವನ್ನು ಸೋತು 61 ಅಂಕಗಳೊಂದಿಗೆ ಇನ್ನೂ ಕೂಡ ತೆಲುಗು ಟೈಟನ್ಸ್ ತಂಡವು ಕೂಡ play-off ರೇಸ್ನಲ್ಲಿ ಉಳಿದುಕೊಂಡಿದೆ ಅಂತಾನೆ ಹೇಳಬಹುದು. ಇನ್ನು ಎಂಟನೇ ಸ್ಥಾನದಲ್ಲಿ ಪುಣೇರಿ ಪಲ್ಟನ್ಸ್ ತಂಡವಿದ್ದು ಆಡಿರುವ 20 ಪಂದ್ಯಗಳಲ್ಲಿ 8 ಪಂದ್ಯಗಳನ್ನು ಗೆದ್ದು 9 ಪಂದ್ಯಗಳನ್ನು ಸೋತು 55 ಅಂಕಗಳೊಂದಿಗೆ ಎಂಟನೇ ಸ್ಥಾನವನ್ನು ಪಡೆದುಕೊಂಡಿದೆ. ಈ ತಂಡವು ಕೂಡ play-off ತಲುಪುವಂಥ ಸಾಧ್ಯತೆ ಇದೆ ಅಂತಲೇ ಹೇಳಬಹುದು. ಇನ್ನು ಕೊನೆಯ 4 ಸ್ಥಾನದಲ್ಲಿರುವ ತಮಿಳ್ ತಲೈವಾಸ್, ಬೆಂಗಾಲ್ ವಾರಿಯರ್ಸ್, ಗುಜರಾತ್ ಜೈಂಟ್ಸ್ ಮತ್ತು ಬೆಂಗಳೂರು ಬುಲ್ಸ್ ತಂಡಗಳು ಈಗಾಗಲೇ ಪ್ರೊ ಕಬಡ್ಡಿ ಸೀಸನ್ 11ನ play-off ನಿಂದ ಹೊರಗಡೆ ಬಿದ್ದಿವೆ ಅಂತಲೇ ಹೇಳಬಹುದು. ನಿಮ್ಮ ಪ್ರಕಾರ you Mumba, Jaipur Pink Panthers, Telugu Titans ಮತ್ತು ಪುಣೇರಿ ಪಲ್ಟನ್ಸ್ ತಂಡಗಳಲ್ಲಿ ಯಾವ ಎರಡು ತಂಡಗಳು play-off ಗೆ ಎಂಟ್ರಿ ಕೊಡಬಹುದು ಎನ್ನುವುದನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.